ನಿಮ್ಮ ಸಿನಿಮಾ ಹೇಳಿದ್ರಲ್ಲ ಮೆಜೆಸ್ಟಿಕ್ 2, ಅದ್ರ ಬಗ್ಗೆ ಒಂದು ಸ್ವಲ್ಪ ಏನಾದ್ರು ನೀವು ಹೇಳ್ತೀರೇನೋ ಅಂತ ಎಲ್ಲರಿಗೂ ಇಂಟ್ರೆಸ್ಟ್. ಯಾಕೆ ಅಂದರೆ ಇದು ಸ್ಪೆಷಲಿ ದರ್ಶನ್ ಸರ್ ಫ್ಯಾನ್ಸ್ಗೆ ಮೆಜೆಸ್ಟಿಕ್ ಅಂದ ತಕ್ಷಣವೇ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿರ್ತಾರೆ. ಹಾಂ, ಮೆಜೆಸ್ಟಿಕ್ 2 ದರ್ಶನ್ ಸರ್ನ ಏನಾದ್ರು ಹಾಕ್ಕೊಂಡಿದ್ದೀರಾ?
ದರ್ಶನ್ ಸರ್ನ ಹಾಕೊಂಡಿಲ್ಲ, ಬಟ್ ಅವ್ರ ನೆನಪಲ್ಲೇ ಎಲ್ಲ ಮಾಡ್ತಾ ಇದ್ದೀವಿ ಮೂವಿನ. ಲಂಗೋಟಿ ಮ್ಯಾನ್ ಜೊತೆ ಮೆಜೆಸ್ಟಿಕ್ 2 ಮಾತಾಡ್ಬೇಕಾ?
ಏ ಒಳ್ಳೇದು ಮಾತಾಡ, ನಾವು ತಿಳ್ಕೊಂಡಂಗೆ ಆಯ್ತದೆ.
ಬೇಗ ಒಂದು ಎರಡು ಲೈನಲ್ಲಿ ಈಗ ಹೆಂಗೆ ಅಂದರೆ, ಈಗ ದರ್ಶನ್ ಸರ್ಗೆ ವಿಷಯ ಮುಟ್ಸಿದ್ರಾ ಮೆಜೆಸ್ಟಿಕ್ 2 ಅಂತ ಮಾಡ್ತಿದ್ದೀವಿ ಅಂತ? ಅವ್ರು ಏನು ಹೇಳಿದ್ರು, ಏನಾದ್ರು ಹೇಳಿದ್ರಾ?
ಪಾಪ ಇವ್ರಿಗೇನು ಗೊತ್ತಿರುತ್ತೆ.
ಅದು
ಹೇಳ್ದೆ ಕೇಳ್ದೆ ಮಾಡ್ಬಿಟ್ರಾ?
ಹ್ಞೂ.
ಅದೆಲ್ಲ ನನಗೆ ಗೊತ್ತಿಲ್ಲ. ನಮ್ಮ ಡೈರೆಕ್ಟ್ರು ಒಂದು ಒಳ್ಳೆ ಮೆಜೆಸ್ಟಿಕ್ 2 ಅಂತ ಇಟ್ಕೊಂಡು ಮಾಡಿದ್ದಾರೆ.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ ಅಂತ.
ಯಾಕಂದರೆ ಮೆಜೆಸ್ಟಿಕ್ ಅನ್ನೋದು ಅವರು ಆ ಟೈಮಲ್ಲಿ ವರ್ಕ್ ಮಾಡಿದ್ದು, ಅವ್ರಿಗೊಂದು ಮೆಜೆಸ್ಟಿಕ್ 2 ಮಾಡಬೇಕು ಅನ್ನೋದೊಂದು ಆಸೆ ಇತ್ತು. ಈಗ ಅದನ್ನು ಮೆಜೆಸ್ಟಿಕ್ 2 ಅಂತ ಇಟ್ಕೊಂಡು ಮಾಡ್ತಿದ್ದಾರೆ. ಬಟ್ ಇವಾಗಿನ ಕಾಲದಲ್ಲಿ ಯಾವ ಥರ ರೌಡಿಸಮ್ ನಡೀತಾ ಇದೆ ಅದನ್ನ ಇಟ್ಕೊಂಡು ಮಾಡ್ತಿದ್ದಾರೆ. ಇದು ದರ್ಶನ್ ಸರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ತೋರಿಸ್ತಾ ಇದ್ದಾರೆ.
ಇವಾಗ ಮೆಜೆಸ್ಟಿಕ್ ಹೆಂಗಿದೆ ಆ ಥರ ತೋರಿಸ್ತಾ ಇದ್ದಾರೆ, ಅಪ್ಗ್ರೇಡೆಡ್ ಮೆಜೆಸ್ಟಿಕ್.
ಹೌದು, ಬಟ್ ಇದರಲ್ಲಿ ದರ್ಶನ್ ಸರ್ ಎಲ್ಲ ಇಲ್ಲ, ಅವ್ರ ಆಶೀರ್ವಾದ ಅಂತೂ ಇದ್ದೇ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ.
ಏಯ್ ಎಂತ ಮಾತಮ್ಮ ಚಿಂದಿ.
ಅಷ್ಟೇ.
ನೀವೇನು ಮಾಡಿದ್ದೀರ ಅದರಲ್ಲಿ?
ನಾನೇನು ಮಾಡಿದ್ದೀನಿ ಅಂದರೆ,
ಸಿನಿಮಾದಲ್ಲಿ ನಿಮ್ಮ ಪಾತ್ರ ಏನು ಅಂತ ಕೇಳ್ತಿದ್ದಾರೆ.
ನನ್ನ ಪಾತ್ರ ಒಂದು ಲವ್ ಸ್ಟೋರಿ ಹೋಗುತ್ತೆ. ಅದರಲ್ಲಿ ನಾನೊಬ್ಳು ಗೌರ್ಮೆಂಟ್ ಹುಡುಗಿ ಕೆಲಸ ಮಾಡ್ತಾ ಇರ್ತೀನಿ. ಹಾಗೆ ಹೇಗೆ ಲವ್ ಶುರುವಾಗುತ್ತೆ, ಮತ್ತು ಮಾಮೂಲಿ ರೌಡಿಸಮಿಗೆ ಬರೋದು, ಅದರಿಂದ ಹೊರಗೆ ತಗೊಬರೋದು, ಸ್ವಲ್ಪ ಸೆಂಟಿಮೆಂಟ್.
ಹೋಗಿ ಅಂದರೆ ಹೀರೋ ರೌಡಿಸಮ್ ಬರೋದು.
ಹಾಂ, ನಾನಲ್ಲ ಹೀರೋ.
ಹಾಂ ಹಾಂ.
ಸೊ ಈ ಥರ ಹೋಗುತ್ತೆ ಕತೆ. ತುಂಬ ಚೆನ್ನಾಗಿದೆ. ರೌಡಿಸಮ್ ಸಿನಿಮಾ ಮೆಜೆಸ್ಟಿಕ್ 2 ಎಲ್ಲ ಬಂದು ನೋಡಿ ಮೆಜೆಸ್ಟಿಕ್ 2.
ಮ್ಯಾಮ್, ಯಾವುದೋ ಪ್ರಮೋಷನ್ ಮಾಡ್ತಾವ್ರ ಅವರು.